Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವೀಡಿಯೋದಲ್ಲಿ ಡೈಲಿ ಬ್ಲಾಗ್ನ ನನ್ನ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. 2 ಡೇಸ್ ಬ್ಲಾಗು. ಇನ್ನು ಬೆಳಗ್ಗೆನೇ ಟಿಫನ್ಗೆ ಖಾರ ಪೊಂಗಲ್, ಸಿಹಿ ಪೊಂಗಲ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆ ಚಟ್ನಿ ಮಾಡಿಕೊಂಡು ತಿಂದಿದ್ದಾಯಿತು. ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಒಂದು 5 ಸ್ಯಾರಿ ಫಾಲ್ ಹಾಕೋದಿತ್ತು ಅಂತ ಹೇಳ್ಬಿಟ್ಟು ಫಾಲೆಲ್ಲ ಹಾಕಿ ಸ್ಯಾರಿ ಜಿಗ್ಜಾಗ್ ಮಾಡಿ ರೆಡಿ ಮಾಡಿ ಇಡೋ ಅಷ್ಟೊತ್ತಿಗೆ ಸಂಜೆ ಆಗೋಯಿತು. ಇನ್ನು ಸಂಜೆ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಸಂಜೆ ನಾವೊಂದು ಫಿಲ್ಟ್ರ್ ಬುಕ್ ಮಾಡಿದ್ವಿ, ಫಿಲ್ಟ್ರ್ ಕೂಡ ಬಂದಿತ್ತು. ಇವಾಗ ಅವ್ರು ಓಪನ್ ಮಾಡಿಬಿಟ್ಟು ಸೈಜೆಲ್ಲ ನೋಡಿ ನಮ್ಮ ಕಿಚನ್ಗೆ ಹಾಕ್ಕೊಡ್ತಾಯಿದ್ದಾರೆ. ಇನ್ನು ಈ ಫಿಲ್ಟ್ರು ಬಂದುಬಿಟ್ಟು ನಾವು ಆಫ್ಲೈನಲ್ಲಿ ತೊಗೊಂಡಿದ್ದು, ಆನ್ಲೈನಲ್ಲಿ ಏನಲ್ಲ. ತುಂಬಾ ಚೆನ್ನಾಗಿದೆ. ಒಂದು ದಿನಕ್ಕೆ 12 ಲೀಟ್ರು ನೀರು ತನಕ ಬರುತ್ತಂತೆ. ತುಂಬಾ ಚೆನ್ನಾಗಿದೆ. ರಿವ್ಯೂ ಎಲ್ಲ ಚೆಕ್ ಮಾಡಿದ್ದೀವಿ. ಆ್ಯಕ್ವಾಗಾರ್ಡು, ಸಾರಿ, ಆ್ಯಕ್ವಾ ಸ್ವೀಟ್ ಇದು. ಇನ್ನು ಅವ್ರು ಬಂದು ಕನೆಕ್ಷನ್ ಎಲ್ಲ ಮಾಡಿ ಯಾವ ರೀತಿ ಓಪನ್ ಮಾಡೋದು ಅಂತ ಎಲ್ಲ ತೋರಿಸ್ಕೊಡ್ತಾ ಇದ್ದಾರೆ.
ಕ್ಯಾಪು.
ಹಾಂ, ಜಸ್ಟ್ ಅದು.
ಹಿಂಗೆ ಕ್ಯಾಪು ಓಪನ್ ಮಾಡ್ಕೊಳ್ಳಿ ಹಿಂಗೆ.
ಹಾಂ.
ಇದು ಹಿಂಗ್ ಲಾಕ್ ಆಗಿದೆ ಇದು.
ಹಾಂ.
ಈ ಲಾಕ್ನ ಒಂಚೂರು ಮೇಲೆ ಕೆತ್ತಿದನ್ನ ಮುಂದಕ್ಕೆ ಒಂದು ಅರ್ಧ ಇಂಚ್ ತಗೊಂಬೇಕು ಫಸ್ಟು.
ಹಾಂ.
ಆ ಬಿಡಿಸ್ಕೊಂಡು ಆಮೇಲೆ ಹಿಂಗ್ ತಗೊಳ್ಬೇಕು.
ಓಕೆ, ಆಯ್ತು.
ಹಾಕುವಾಗ ಇದನ್ನ ಇದೇ ತರ ಸಣ್ಣಾಗಿ ಇಟ್ಕೊಂಡು ಹಿಂಗ್ ಕೂರಿಸ್ಬಿಟ್ಟು ಗೋಡೆಗೆ ಅಮ್ಮಿಕೊಂಡು ಮೇಲಕ್ಕೆ ಹಿಂಗಾದ್ರೆ ಕೂತ್ಕೊಳ್ಳುತ್ತೆ ಅಷ್ಟೇ.
ಹಾಂ. ಅದೇ ಒಂದು ಹಾಂ, ಅದೇ ಒಂದು ಎರಡು ಸಲ
ಮುರಿಬಾರ್ದು.
ಇನ್ನು ಫಿಲ್ಟರ್ ಅವರು ಯಾವ ರೀತಿ ಫಿಲ್ಟರ್ನ ಕ್ಲೀನ್ ಮಾಡ್ಕೋಬೇಕಂತ ಕೂಡ ಹೇಳ್ಕೊಟ್ರು.
ಮೇಲಕ್ಕೆ ಎತ್ತಿ ತೆಗಿಬೇಕು.
ಓಪನ್ ಮಾಡಿಬಿಟ್ಟು ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು, ಮತ್ತು ಕ್ಲೀನ್ ಮಾಡಿಬಿಟ್ಟು ಮತ್ತೆ ಅದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡೋದು ಯಾವ ರೀತಿ ಅಂತ ಸಹ ಹೇಳ್ಕೊಟ್ರು. ಇನ್ನು ನನಗೆ ಫಸ್ಟ್ ಟೈಮ್ ಅಲ್ವಾ ಫಿಲ್ಟರ್ ಹಾಕ್ಸ್ಕೊಂಡಿದ್ದು, ಯಾವ ರೀತಿ ಓಪನಿಂಗ್ ಅಂತ ಎಲ್ಲ ಗೊತ್ತಿರಲಿಲ್ಲ. ಅದನ್ನು ಎಲ್ಲ ಹೇಳಿಸ್ಕೊಂಡು ಇನ್ನು ಫಿಲ್ಟ್ರೆಲ್ಲ ಹಾಕ್ಸ್ಕೊಂಡು ಅವ್ರು ಕೂಡ ಹೊರಟಿದ್ದಾಯಿತು. ಇನ್ನು ಅವರೆಲ್ಲ ಹೋದ್ಮೇಲೆ ಇನ್ನೂ ಒಂದು ಬ್ಲೌಸ್ನ ನಾನು ಕಟಿಂಗ್ ಮಾಡೆಲ್ಲ ಇಟ್ಟಿದ್ದೆ, ಫಾಲೆಲ್ಲ ಹಾಕಿದ್ಮೇಲೆ. ಇನ್ನು ಈ ಬ್ಲೌಸು ಕೂಡ ತುಂಬಾ ಸಿಂಪಲಾಗಿತ್ತು, ಡಿಸೈನ್ ಏನು ಹೇಳಿರಲಿಲ್ಲ ಅವ್ರು, ಬ್ಯಾಕಲ್ಲಿ ಟೈಯಿಂಗ್ ಹೇಳಿದ್ರಷ್ಟೇ. ಇನ್ನು ಸ್ಯಾರಿ ಫಾಲ್ ಹಾಕ್ಬಿಟ್ಟು ಬ್ಲೌಸ್ನು ಕೂಡ ಸ್ಟಿಚ್ ಮಾಡಿದ್ದಾಯಿತು. ಮತ್ತು ಯಾವುದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಡೇ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಏನು ತಿಂತೀಯಾ?
ಬೆಳಗ್ಗೆನೇ ಎದ್ದು ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು ಟಿಫನ್ ಎಲ್ಲ ಮಾಡ್ಕೊಂಡು ತಿಂದು ಇವಾಗ ಮಧ್ಯಾಹ್ನ ಆಗಿದೆ, ಇವಾಗ 12:30.
ಯಾಕೆ?
ಇವಾಗ ಒಂದು ಫಂಕ್ಷನ್ಗೆ ಹೊರಟಿದ್ದೀವಿ.
ಆಯ್ತು ಸರಿ. ಇನ್ನೂ ದೂರ ಹೋಗ್ಬೇಕು.
ಇನ್ನು ಒಂದು ನಾಮಕರಣ ಫಂಕ್ಷನ್ ಇತ್ತು ಸಹ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಮಧ್ಯಾಹ್ನ ಆಗಿದೆ ಆಲ್ಮೋಸ್ಟ್. ಇವರು ಕೊಲೀಗ್ಸ್ ಎಲ್ಲ ಕಾಲ್ ಮಾಡಿದ್ರು, ಸ್ವಲ್ಪ ಲೇಟ್ ಆಗಿತ್ತು ನಾವು ಹೋಗೋದು, ಮಕ್ಕಳನ್ನೆಲ್ಲ ರೆಡಿ ಮಾಡ್ಕೊಡು ಅಂತ ಹೇಳ್ಬಿಟ್ಟು. ಇವಾಗ ಬಂದು ರೀಚ್ ಆಗಿದ್ದೀವಿ ಫಂಕ್ಷನ್ ಹಾಲಿಗೆ.
ಇನ್ನು ನಾವು ಕೂಡ ಹೋಗಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಅವ್ರಿಗೆ ವಿಡಿಯೋ ಮಾಡೋದಕ್ಕೆ ಹೇಳಿದೆ, ಬೇರೆಯವ್ರಿಗೆ ಕ್ಯಾಮ್ರಾ ಕೊಟ್ಟಿದ್ದೆ, ಅವರು ವಿಡಿಯೋನೇ ಮಾಡಿಲ್ಲ, ಜಸ್ಟ್ ಫೋಟೋ ತೆಗೆದ್ರು. ಅದನ್ನು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇನ್ನು ಅಲ್ಲಿಂದ ಈಚೆ ಬಂದರೆ ಇನ್ನು ಜ್ಯೂಸ್ ಎಲ್ಲ ಸರ್ವಿಸ್ ಇತ್ತು. ಇನ್ನು ಜ್ಯೂಸ್ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ಇನ್ನು ಇದು ಜ್ಯೂಸ್ ಬಂದ್ಬಿಟ್ಟು ಸೀಬೆ ಹಣ್ಣಿಂದು ಜ್ಯೂಸ್. ಇದು ಸೀಬೆಕಾಯ್ದಲ್ಲ, ಸೀಬೆ ಹಣ್ಣಿಂದು. ಇದಕ್ಕೆ ಸ್ವಲ್ಪ ಖಾರ ಪುಡಿ, ಪೆಪ್ಪರ್ ಪೌಡರ್ ಎಲ್ಲ ಹಾಕಿದ್ರು, ಸ್ವಲ್ಪ ಡಿಫ್ರೆಂಟಾಗಿತ್ತು ಜ್ಯೂಸು. ಇನ್ನು ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ಇನ್ನು ನಮ್ಮ ಯಜಮಾನ್ರವ್ರ ಆಫೀಸ್ ಸ್ಟಾಫ್ಸ್ ಎಲ್ಲ ಬಂದಿದ್ದರು. ಇನ್ನು ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಇನ್ನು ಹಾಗೆ ಟೈಮ್ ಆಗ್ತಾಯಿತ್ತು, 2:30 ಅಂತ ಹೇಳ್ಬಿಟ್ಟು ಇವಾಗ ಊಟಕ್ಕೆ ಬಂದಿದ್ದೀವಿ ಅಲ್ಲೇ. ಇನ್ನು ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಪಾಯಸ, ಸೂಪು, ಮತ್ತು ಇನ್ನೊಂದು ಪೇಣಿ, ಮತ್ತು ಹಲಸಿನಕಾಯಲ್ಲಿ ಕಬಾಬ್ ಥರ ಮಾಡಿದರು. ಇನ್ನು ಡಿಫ್ರೆಂಟಾಗಿತ್ತು ಒಂದಕ್ಕಿಂತ ಒಂದು. ಇನ್ನು ದೋಸೆ, ಸಾರಿ, ಚಪಾತಿ ಮತ್ತು ದೋಸೆನೂ ಇತ್ತು. ಇದು ಬಂದುಬಿಟ್ಟು ಇದ್ಕಿದ ಬೇಳೆ ಸಾಂಬಾರಿಗೆ ನೀರು ದೋಸೆ ಮಾಡಿಸಿದ್ರು. ಇನ್ನು ಅನ್ನ, ಪಪ್ಪು ಸಾಂಬಾರು, ರಸಮ್ ಅನ್ನ ತುಂಬ ಚೆನ್ನಾಗಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಈಚೆ ಬಂದಿದ್ದೀವಿ. ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ತಾಂಬೂಲ ಎಲ್ಲ ಕೊಟ್ಟಿದ್ರು. ಇನ್ನು ಎಲ್ಲ ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ಮಳೆ ಸ್ವಲ್ಪನೇ ತುಂತುರು ಮಳೆ ಇದ್ದಿದ್ದರಿಂದ ಹಸ್ಬೆಂಡ್ ಆಟೋನ ಸ್ವಲ್ಪ ದೂರ ನಿಲ್ಲಿಸಿದ್ರು. ತೊಗೊಂಬರ್ತೀನಿ, ಅಲ್ಲೇ ವೆಯ್ಟ್ ಮಾಡಿ ಅಂದರು. ಇನ್ನು ಬಂದಿದ್ದಾರೆ, ಇವಾಗ ಹೊರಡ್ತಾ ಇದ್ದೀವಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು.
ಸಖತ್ ಚಳಿ ಅಲ್ಲ, ವೆದರ್ ಅಂತೂ ಫುಲ್ಲು ಚಳಿ ಚಳಿ, ಹನಿ ಬೀಳ್ತೈತೆ, ಹನಿ ಬೇರೆ ಬೀಳ್ತೈತೆ, ಫುಲ್ಲು ಚಳಿ. ಅದಲ್ಲಿ ಟ್ರಾಫಿಕ್ ಬೇರೆ, ಸಖತ್ ಟ್ರಾಫಿಕ್. ನೋಡಿ ಇಲ್ಲಿ ರೈಸ್ ಕಾರ್ನರಲ್ಲಿ ರೇಷನ್ ಎಲ್ಲ ಸ್ವಲ್ಪ ಕಡಿಮೆ ಇರುತ್ತಂತೆ ಸುಮ್ನಳ್ಳಿ ಹತ್ರ. ಸಖತ್ ಟ್ರಾಫಿಕ್ ಐತೆ.
ಇನ್ನು ಫಂಕ್ಷನಿಂದ ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಕಾಫಿ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನು ದೀಪ ಎಲ್ಲ ಹಚ್ಬಿಟ್ಟು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಇನ್ನು ಇವಾಗ ನಮಗೆ ಒಂದು ಪಾರ್ಸಲ್ ಬಂದಿತ್ತು. ಇದು ಬಂದುಬಿಟ್ಟು ಕುಕ್ಕರು. ನಮಗೆ ವಾಷಿಂಗ್ ಮಿಷಿನ್ ತೊಗೊಂಡ್ವಲ್ಲ, ಆವಾಗ ನಮಗೆ ಕುಕ್ಕರ್ನ ಕಳಿಸಿರ್ಲಿಲ್ಲ. ಇವಾಗ ಅವರು ಗಿಫ್ಟ್ ಥರ ಕುಕ್ಕರ್ನ ಕೊಟ್ಟಿದ್ದಾರೆ. ಓಪನ್ ಮಾಡಿ ನೋಡ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಇದು 5 ಲೀಟ್ರ್ ಕುಕ್ಕರು. ನಾವು ದೀಪಾವಳಿಗೆ ತೊಗೊಂಡಿದ್ದು. ದೀಪಾವಳಿಗೆ ಆಫರ್ ಇತ್ತು ಅಂತ ಹೇಳ್ಬಿಟ್ರು. ಇವಾಗ ತಂದು ಕೊಡ್ತಿದ್ದಾರೆ ಅವರು. ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಅವ್ರು ನನಗೆ ದೋಸೆ ತವಾ ಕೊಟ್ಟಿದ್ದರು, ನನಗೆ ಕುಕ್ಕರ್ ಬೇಕಂತ ಹೇಳಿದ್ದೆ.
ಕೊಡ ಅವನ ಕೈಯಲ್ಲಿ.
ಹಾಂ ಸರಿ, ಕುಕ್ಕರೇ ತಂದು ಎಕ್ಸ್ಚೇಂಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಎಕ್ಸ್ಚೇಂಜ್ ಮಾಡಿ ಕುಕ್ಕರ್ನ ಕೊಟ್ಟಿದ್ದಾರೆ.
ಓಪನ್ ಮಾಡ್ತಾರಂತೆ ಬಿಡ ಅವನೇ.
ತುಂಬ ಚೆನ್ನಾಗಿದೆ, ನಾನು ಯೂಸ್ ಮಾಡಿದ ಮೇಲೆ ಹೇಳ್ತಾ ಇರೋದು. ಇದು ನಾವು ಆದೀಶ್ವರಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಕುಕ್ಕರ್ ಕ್ವಾಲಿಟಿ ಕೂಡ, ವೆಯ್ಟ್ ಕೂಡ ಹಾಗೇ ಇದೆ. ಇನ್ನು ಡೈಲಿ ಬೇಸಿಸ್ ಮೇಲೆ ನನಗೆ ಇನ್ನೊಂದು ಕುಕ್ಕರ್ ಅಗತ್ಯ ಇತ್ತು. ಯಾಕಂದ್ರೆ ನನ್ನ ಹತ್ರ 5 ಲೀಟ್ರದು ಎರಡಿದೆ, 7 ಲೀಟ್ರದ್ದು ಒಂದಿದೆ. ಆದರೂ ನನಗೆ ಎಷ್ಟು ಯೂಸ್ ಮಾಡ್ತಾರೋ ಬೇಗ ಹ್ಯಾಂಡ್ಲ್ಗಳು ಹೊರ್ಟೋಗ್ಬಿಡುತ್ತೆ, ಇಲ್ಲ ಬೇಗ ಕಪ್ಪಾಗಿಬಿಡ್ತಾಯಿತ್ತು ಪಾತ್ರೆ ಅಂತ ಹೇಳ್ಬಿಟ್ಟು ಗ್ಯಾಸ್ನೇ ಕೂಡ ನಾನು ಚೇಂಜ್ ಮಾಡಿದ್ದೆ ಈ ಸತಿ. ಇವಾಗ ಅಷ್ಟೇನು ಕಪ್ಪಗೆ ಆಗ್ತಾಯಿಲ್ಲ. ಸರಿ, ಇನ್ನೊಂದು ಕುಕ್ಕರ್ನ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸತಿ ಕುಕ್ಕರೇ ತೊಗೊಂಡಿದ್ದೆ ನಾನು. ಅವರು ನಾನ್ ಸ್ಟಿಕ್ ದೋಸೆ ಪ್ಯಾನ್ ಕೊಟ್ಟಿದ್ರು, ನಾನ್ ಸ್ಟಿಕ್ ಯೂಸ್ ಮಾಡೋಂಗಿಲ್ವಲ್ಲ ಇವಾಗ ಅಂತ ಹೇಳ್ಬಿಟ್ಟು ನಾನು ಕುಕ್ಕರ್ನ ತೊಗೊಂಡೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.